Hi everyone, welcome to my YouTube channel. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರು ಮಾಡಿ. ಬನ್ನಿ, ಇವತ್ತು sree gandada gudi ಏನಾಗುತ್ತಂತ ನೋಡ್ಕೊಂಬರೋಣ. ಸಂಚಿಕೆಯ ಶುರುವಿನ ಹರಿ ಗಾಡಿ ಓಡಿಸ್ಕೊತ ಯೋಚನೆ ಮಾಡ್ತಾ ಇರ್ತಾನೆ, ಅಣ್ಣ ಏನಾದರೂ ಇದಕ್ಕೆ ಒಪ್ತಾನೋ ಇಲ್ಲೋ, ಕ ಆರ್ಯನ ಕಿಡ್ನಾಪ್ ಮಾಡ್ತಾನೋ ಇಲ್ವೋ, ಏನು ಮಾಡೋದು ಗೊತ್ತಾಗ್ತಾ ಇಲ್ಲ, ಇವರ ನೋಡಿದರೆ ಡಲ್ಲಾಗಿ ಕೂತಿದ್ದಾರೆ, ಹೇಗಪ್ಪ ಮಾಡೋದು ಅಂತ ಯೋಚನೆ ಮಾಡ್ಕೊಂಡು ಫಾಸ್ಟಾಗಿ ಗಾಡಿ ಓಡಿಸ್ತಾ ಇರ್ತಾನೆ. ಆಗ ಚಂದು ತಂದೆ ಕೇಳ್ತಾರೆ, ಏನಪ್ಪ ಇಷ್ಟೊಂದು ಸ್ಪೀಡಾಗಿ ಗಾಡಿ ಓಡಿಸ್ತಾ ಇದೀಯಾ, ನಿಧಾನಕ್ಕೆ ಹೋಗ್ಬಾರ್ದಾ ಅಂತ ಕೇಳಿದಾಗ harischandra ಹೇಳ್ತಾನೆ, ನೀವೇ ಹೇಳಿದ್ರಲ್ಲ ಸರ್, ಅಲ್ಲಿ ಆರ್ಯ ಬಂದು ತುಂಬ ಹೊತ್ತಾಯಿತು ವೇಟ್ ಮಾಡ್ತಾ ಇದ್ದಾನೆ, ಹಾಗಾಗಿ ನಾವು ಜಲ್ದಿ ಹೋಗಬೇಕು ಅಂತ ಇದ್ರಲ್ಲ, ಹಾಗಾಗಿ ಅವ್ರನ್ನ ಯಾಕೆ ವೇಟ್ ಮಾಡಿಸ್ಬೇಕು ಅಂತ ಹೇಳಿ ಇಷ್ಟು ಸ್ಪೀಡಾಗಿ ಹೋಗ್ತಾ ಇದ್ದೀನಿ ಅಂತ harischandra ಹೇಳ್ತಾನೆ. ಆಗ ಚಂದು ತಂದೆ ಮಹಾಬಲ ಹೇಳ್ತಾನೆ, ಏನೂ ಪರವಾಗಿಲ್ಲ, ಸ್ವಲ್ಪ ನಿಧಾನವಾಗೇ ಹೋಗು, ನಿಧಾನವಾಗಿ ಹೋದರೆ ಒಳ್ಳೆಯದು, ಅಷ್ಟು ಆತುರ ಬೇಡ, ಅಲ್ಲಿ ಆರ್ಯ ನನಗೆ ಫೋನ್ ಮಾಡಿ ಹೇಳಿದ್ದಾನೆ, ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ನಿಧಾನವಾಗಿ ಬನ್ನಿ ಅಂತ ಹೇಳಿದ್ದಾರೆ, ನೀನು ನಿಧಾನಕ್ಕೆ ಹೋಗಪ್ಪ ಅಂತ ಹೇಳ್ತಾನೆ. ಆದರೂ ಹರಿಶ್ಚಂದ್ರನ ತಲೆಯಲ್ಲಿ ಅದೇ ಓಡ್ತಾ ಇರುತ್ತೆ, ನಿಧಾನವಾಗಂತೆ ನಿಧಾನವಾಗಿ, ಈಗೇ ನನ್ನ ಲೈಫಲ್ಲಿ ದೊಡ್ಡದಾಗಿ ಒಂದು ಬಾಂಬ್ ಇಟ್ಬಿಟ್ಟಿದ್ದೀರಾ, ಅದರಲ್ಲಿ ನಿಧಾನವಾಗಂತೆ, ಅದಕ್ಕಿನ್ನ ಈ ಅನಾಹುತನೇ ನನ್ನ ಕೈಲಿ ತಡ್ಕೊಳಕ್ಕಾಗ್ತಾಯಿಲ್ಲ, ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಅಷ್ಟರಲ್ಲಿ ಮತ್ತೆ ಚಂದು ತಂದೆ ಮಹಾಬಲ ಹೇಳ್ತಾರೆ, ಯಾಕೆ ಇವತ್ತು ಒಂಥರ ಡಲ್ಲಾಗಿದೆಯಲ್ಲ, ಏನು ಯೋಚನೆ ಮಾಡ್ತಾ ಇದೀಯಾ ಅಂತ ಹೇಳಿದಾಗ, ಏನೂ ಇಲ್ಲ ಸರ್, ಮಾಮೂಲಿ ನಾರ್ಮಲಾಗಿದ್ದೀನಿ, ಏನೂ ಯೋಚನೆ ಇಲ್ಲ ಸರ್, harischandra ಇರಬೇಕಾದ್ರೆ don't worry ಅಂತ ಹೇಳ್ತಾನೆ. ತುಂಬ ತಮಾಷೆಯಾಗಿ ಮಾತಾಡ್ತೀಯಪ್ಪ, ಯಾರಾದರೂ ಬೇಜಾರಾಗಿದ್ದರೆ ನಿನ್ನ ಮಾತು ಕೇಳಿದರೆ ಸಾಕು ಮುಖದಲ್ಲಿ ಹಾಗೆ ನಗು ಬಂದುಬಿಡುತ್ತೆ ನೋಡು ಅಂತ ಮಹಾಬಲ ಹೇಳ್ತಾನೆ. ಆಗ ಹರಿ ಮನಸ್ಸಲ್ಲೇ ಅನ್ಕೊತಾನೆ, ಲೋ ಹರಿ, ನಿನ್ನ ಟೆನ್ಷನ್ನ ಮುಖದಲ್ಲಿ ತೋರಿಸ್ಬೇಡ ಕಣೋ, ಏನೇ ಇದ್ರೂ ಫೀಲಿಂಗ್ಸ್ನ ಒಳಗಡೆನೇ ಇಟ್ಕೋ, ಅವ್ರಿಗೆ ಗೊತ್ತಾದರೆ ಏನು ಅನ್ಕೋನಲ್ಲ ಅಂತ ಮನಸ್ಸಲ್ಲೇ ಅನ್ಕೊತಿರ್ತಾನೆ. ಅಷ್ಟರಲ್ಲಿ ರಿಜ್ ರಿಜಿಸ್ಟರ್ ಆಫೀಸಿಗೆ ಎಲ್ಲರೂ ಬರ್ತಾರೆ. ಈ ಕಡೆ chandana ನೋಡ್ರೆ ತುಂಬ ಬೇಜಾರು ಮಾಡ್ಕೋತಾ ಇರ್ತಾಳೆ. ಆಗ ದಿವ್ಯ ಬಂದು, ಚಂದು ಯಾಕೆ ಬೇಜಾರಾಗಿದೆಯಾ, ಬೇಜಾರು ಮಾಡ್ಕೋಬೇಡ ಅಂತ ಹೇಳಿದಾಗ chandana ಹೇಳ್ತಾಳೆ, ಇಲ್ಲಿ ನನ್ನ ಬಗ್ಗೆ ಯಾರು ಚಿಂತೆನೂ ಮಾಡ್ತಾಯಿಲ್ಲ, ನನ್ನ ಬಗ್ಗೆ ಯಾರು ಕೇರೂನು ಮಾಡ್ತಾಯಿಲ್ಲ, ಇನ್ನು ಚಿಂತೆ ಅಲ್ಲದೆ ಇನ್ನೇನು ಮಾಡಲಿ ಅತ್ತಿಗೆ ಅಂತ ಹೇಳಿದಾಗ chandana, ಒಂದೆರಡು ದಿನದಲ್ಲಿ ನೀನೇ ಸರಿ ಹೋಗ್ತೀಯ ಬಿಡು, ಈಗ ನೋಡು ನಾನು ಇಷ್ಟ ಕಷ್ಟನೆಲ್ಲ ತ್ಯಜಿಸಿ ನಿಮ್ಮ ಅಣ್ಣನ ಮದುವೆಯಾಗಿ ಬಂದೆ ನಾನು, ಇವಾಗ ನಾನು ಚೆನ್ನಾಗಿಲ್ವಾ, ಹಾಗೆ ನೀನು ಅಡ್ಜಸ್ಟ್ ಆಗ್ತೀಯ ಬಿಡು ಅಂತ ಹೇಳಿದಾಗ chandana ಹೇಳ್ತಾಳೆ, ಅತ್ತಿಗೆ ಈ ಮದುವೆ ಏನಾದರೂ ಆಯಿತು ಅಂದರೆ ನಾನು ನಿಜವಾಗ್ಲೂ ಸತ್ತೋಗ್ಬಿಡ್ತೀನಿ, ನಾನಂತೂ ಇರೋದಿಲ್ಲ ಅಂತ ಹೇಳ್ತಾಳೆ. ಆಗ ದಿವ್ಯ ಶಾಕಾಗಿ, ಚಂದು ಹೀಗೆಲ್ಲ ಮಾತಾಡಬೇಡಮ್ಮ, ಸುಮ್ಮನೆ ಇರು, ಏನೂ ಆಗಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹೋದರೆ ಎಲ್ಲ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾಳೆ ದಿವ್ಯಾ. ಅತ್ತಿಗೆ ನನ್ನ ಬಗ್ಗೆ ನಿಮ್ಗೆ ಯಾರಿಗೂ ಕೇರಿಲ್ಲ, ನನ್ನ ಆಸೆ ಕನಸು ನನ್ನ ಓದು ಇದಕ್ಕೇನಾ ನಾನು ಓದಿದೆ ಅನ್ನಿಸ್ತಾ ಇದೆ ನನಗೆ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಆ ಕಡೆಯಿಂದ harischandra ಅವಳು ಮಾತಾಡೋದನ್ನೆಲ್ಲ ಕೇಳಿಸ್ಕೊಂಡು ತುಂಬ ಬೇಜಾರು ಮಾಡ್ಕೊಂಡಿರ್ತಾನೆ.
ಅಷ್ಟರಲ್ಲಿ chandana ತಾಯಿ ದಾಕ್ಷಾಯಣಿ ಅಲ್ಲಿಗೆ ಬರ್ತಾಳೆ. ಏನಂತೆ ದಿವ್ಯ ಇವಳ್ದು ಮತ್ತೆ ಅದೇ ಖ್ಯಾತೆ ತೆಗ್ದಿದ್ದಾಳೇನು ಅಂತ ಹೇಳಿದಾಗ chandana ಎದ್ದು ಹೇಳ್ತಾಳೆ, ಅಮ್ಮ ನನಗೆ ಈ ಮದುವೆ ಬೇಡಮ್ಮ ಅಂತ ಹೇಳ್ತಾಳೆ. ಚಂದು, ಸುಮ್ಮನೆ ನಾ ಹೇಳ್ದಂಗೆ ನೀನು ಕೇಳು, ಈ ವಿಷಯ ನಿಮ್ಮ ಅಪ್ಪನಿಗೆ ಏನಾದರೂ ಗೊತ್ತಾದರೆ ಹೆಂಗೆ? ಹಾಂ, ಇಲ್ಲಿ ತನಕ ಬಂದು ಈಗ ಬೇಡ ಅಂತ ಹೇಳ್ತಾ ಇದೀಯಾ, ಸುಮ್ಮನೆ ಬಾಯಿ ಮುಚ್ಕೊಂಡಿದ್ರೆ ಸರಿ ಇವಾಗ ಅಂತ ಗದರ ಹಾಕ್ತಾಳೆ. ಈ ಕಡೆ ರಿಜಿಸ್ಟರ್ ಪ್ರೊಸೀಜರ್ ಎಲ್ಲ ಮುಗಿಸ್ಕೊಂಡು ನನ್ನ ಮಗಳ ಹತ್ರ ಸೈನ್ ಹಾಕ್ಸ್ತೀನಂತ ಆ ಫೈಲ್ನ ತೊಗೊಂಡು ಬರ್ತಾನೆ ಮಹಾಬಲ. ಈ ಕಡೆ ಹರಿ ಕಳಿಸಿರೋ ಲೊಕೇಶನ್ಗೆ ಕರೆಕ್ಟಾಗಿ ಬಂದು ಮಹಿ ಹೇಳ್ತಾನೆ, ಕರೆಕ್ಟ್ ಲೊಕೇಶನ್ಗೆ ಬಂದಿದ್ದೀವಿ ಹರಿಯಣ್ಣ ಕಳಿಸಿದ್ದು, ಆದರೆ ಏನಂದರೆ ಇಲ್ಲಿ ಕನ್ಫ್ಯೂಸ್ ಆಗ್ತಾ ಇರೋದು, ಮದುವೆ ಮನೆ ಅಂದರೆ ಒಂದು ತೋರಣ ಇಲ್ಲ, ಒಂದು ಚಪ್ರ ಇಲ್ಲ, ಏನೂ ಇಲ್ಲ ಅಂತ ಮಹಿ ಹೇಳ್ತಾ ಇರ್ತಾನೆ. ಅಷ್ಟರಲ್ಲಿ ಕಂಟಿ ಹೇಳ್ತಾನೆ, ಇದು ರಿಜಿಸ್ಟರ್ ಮ್ಯಾರೇಜ್ ಆಗ್ತಾ ಇರೋದು, ಹಾಗಾಗಿ ಸಡಗರ ಏನೂ ಇಲ್ಲ ನೋಡು, ಅವ್ರು ಬಂದರು ಅನಿಸುತ್ತೆ, ಇದೇ ಮನೆ, ಇರಿ ಒಂದು ನಿಮಿಷ ಅಂತ ಸೈಲೆಂಟಾಗಿರ್ತಾರೆ. ಅಷ್ಟರಲ್ಲಿ ಯಾರೇ ಅವ್ರ ತಂದೆ ಬಂದುಬಿಟ್ಟು, ನನಗೆ ರಾಜಕೀಯದಲ್ಲಿ ಅದೆಲ್ಲ ಗೊತ್ತು, ನೀವು ಸುಮ್ಮನೆ ಇದ್ದರೆ ಸರಿ, ಇವಾಗ ಮತ್ತೆ ನನ್ನ ತಂಟೆಗೆ ಬಂದರೆ ಗೊತ್ತಲ್ಲ ಅಂತ ಹೇಳಿ ಫೋನ್ ಕಟ್ ಮಾಡ್ತಾ ಇರ್ತಾರೆ. ಇದನ್ನು ಕೇಳಿಸ್ಕೊಂಡ ಮುತ್ತು, ಅಯ್ಯೋ ಅವರು ದೊಡ್ಡ ಮನುಷ್ಯರು ಅನಿಸುತ್ತೆ, ಅವ್ರ ತಂಟೆಗೆ ಹೋದರೆ ನಮಗೆ ಪ್ರಾಬ್ಲಮ್ಮು, ಆಮೇಲೆ ಕೈಯಲ್ಲಿ ಕೋಳ ತೊಟ್ಕೊಂಡು ನಾವು ಜೈಲು ಕಂಬಿ ಎಣಿಸ್ಬೇಕಾಗುತ್ತೆ, ಬೇಡ ಕಣ್ರು ಇದೆಲ್ಲ, ನಡ್ರಿ ಮನೆಗೆ ಹೋಗೋಣ ಅಂತ ಹೇಳ್ತಾನೆ. ಆಗ ಕಂಟಿ, ಅಣ್ಣ ಸುಮ್ಮನಿರಣ ನೀನು, ಇಲ್ಲಿವರೆಗೆ ಬಂದು ಏನಣ್ಣ ನೀನು ಹೀಗೆ ಮಾತಾಡ್ತಾ ಇದೀಯಾ, ಏನೂ ಆಗಲ್ಲ ನಾವಿದೀವಿ ಬಿಡು ಅಂತ ಹೇಳ್ತಾನೆ. ನಿಮ್ಮದೇ ಕಣ್ರಪ್ಪ ನನಗೆ ಭಯ, ದೊಡ್ಡವನಾಗಿ ನಿಮಗೆ ಬುದ್ಧಿವಾದ ಹೇಳ್ಬೇಕಂದ್ರೆ ನಿಮ್ಮ ಜೊತೆಲೇ ನನ್ನ ಸೇರಿಸ್ಕೊಂಡ್ಬಿಟ್ಟಿದ್ದೀರಾ ಅಂತ ಹೇಳ್ತಾನೆ ಮುತ್ತು. ಅಷ್ಟರಲ್ಲಿ ಹರಿ ಹೊರಗಡೆ ಬಂದು ಫೋನ್ ಮಾಡ್ತಾನೆ, ಇರು ಏನು ಮಾಡ್ತಾ ಇದ್ದಾರೆ ನೋಡೋಣ ಅಂತ. ಆಗ ಕಂಟಿ ಹೇಳ್ತಾನೆ, ನಾವು ಆಲ್ರೆಡಿ ಅವನ ಹತ್ರ ಹತ್ರ ಇದ್ದೀವಿ, ಸ್ವಲ್ಪ ಹತ್ರಲ್ಲೇ ಅವನ್ನ ಹಿಡ್ದಾಕ್ತೀವಿ ಅಂತ ಹೇಳ್ತಾನೆ ಕಂಟಿ. ಆಗ ಹರಿ ಹೇಳ್ತಾನೆ, ನೋಡ್ರೋ ನೀವಿಲ್ಲಿ ರಿಜಿಸ್ಟರ್ ಆಫೀಸ್ ಇದೆಯಲ್ಲ ಅಲ್ಲಿ ಬಂದ ಮೇಲೆ ಕಿಡ್ನಾಪ್ ಮಾಡಿಬಿಡಿ, ಯಾಕಂದರೆ ಅವ್ರ ತಂದೆ ತಾಯಿ ಒಳಗಡೆ ಬರ್ತಾರೆ, ಅವ್ನ ಕಾರ್ ಪಾರ್ಕಿಂಗ್ ಮಾಡಬೇಕಂತ ಪಾರ್ಕಿಂಗ್ ಹತ್ರ ಹೋಗಿರ್ತಾನೆ, ಆ ಟೈಮಲ್ಲಿ ನಿಮಗೆ ಒಳ್ಳೆ ಚಾನ್ಸ್, ಆ ಚಾನ್ಸ್ನ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾನೆ. ಆಗ kantirava ಹೇಳ್ತಾನೆ, ಓ ನಾವು ಅಲ್ಲಿವರೆಗೂ ಕಾಯಬೇಕಾ ಅಂತ ಕೇಳ್ತಾನೆ. ಹೌದು, ಯಾಕಂದರೆ ಅವ್ರ ತಂದೆ ತಾಯಿ ಜೊತೇಲೇ ಇರ್ತಾರಲ್ಲ, ಕೆಲಸ ರಿಸ್ಕ್ ಆಗುತ್ತೆ, ಹಾಗಾಗಿ ನಾ ಹೇಳ್ದಂಗೆ ನೀನು ಕೇಳು ಅಂತ ಹೇಳ್ತಾನೆ. ಅಷ್ಟರಲ್ಲಿ ಮುತ್ತು ಫೋನ್ನ ಇಸ್ಕೊಂಡು, ಲೋ ಹರಿ ಇದೆಲ್ಲ ಬೇಕೇನೋ, ಸುಮ್ಮನೆ ಬಂದ್ಬಿಡು, ಸುಮ್ಮನೆ ರಿಸ್ಕ್ ತೊಗೋಬೇಕಾಗುತ್ತೆ ನೋಡು, ಇದೆಲ್ಲ ಬೇಡ ಕಣೋ ಅಂತ ಹೇಳಿದಾಗ ಹರಿ ಹೇಳ್ತಾನೆ, ಅಣ್ಣ ಏನಣ್ಣ ನೀನು ಇಲ್ಲಿವರೆಗೆ ಬಂದಿದ್ದೀಯಾ, ಅವರಿಬ್ಬರು ಧೈರ್ಯವಾಗಿದ್ದಾರೆ, ಆದರೂ ನೀನು ಯಾಕೆ ಈ ಥರ ಮಾಡ್ತಾಯಿದ್ದೀಯಾ, ಆ ಒಂದು ಹುಡುಗಿ ಜೀವನ ಉಳಿಸಿದೀವಿ ಅನ್ನೋ ಹೆಮ್ಮೆ ನಮಗಿರುತ್ತಲ್ವಾ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಕಂಟಿ ಫೋನ್ನ ಕಸ್ಕೊಂಡು, ಹೇ ಹರಿ ನೀನು ಟೆನ್ಷನ್ ಮಾಡೋಕ್ಕೋಗ್ಬೇಡ, ನಾನೆಲ್ಲ ನೋಡ್ಕೊತೀನಿ, ನೀನು ಸುಮ್ಮನೆ ಇರು ಅಂತ ಹೇಳಿ ಫೋನ್ನ ಕಟ್ ಮಾಡ್ತಾನೆ. ದಾರಿ ಮಧ್ಯದಲ್ಲಿ ಕಾರ್ ಕೆಟ್ಟೋಗ್ಬಿಡುತ್ತೆ. ಮತ್ತೆ ಅದನ್ನು ರೆಡಿ ಮಾಡಿಕೊಂಡು ಫಾಲೋ ಮಾಡಿಕೊಂಡು ಹೋಗ್ತಾರೆ. ಆಗ ಆರ್ಯ ತಾಯಿಗೆ ಅಮ್ಮ ಆ ಫೈಲ್ ಕೊಡಮ್ಮ ಅಂತ ಆರ್ಯ ಕೇಳ್ತಾನೆ. ಆಗ ಅದನ್ನು ಫೈಲ್ನ ಕೊಡ್ತಾಳೆ. ಅದನ್ನು ನೋಡಿಬಿಟ್ಟು ಏನಮ್ಮ ಫೈಲ್ ಮ್ಯಾಗೆಲ್ಲ ಕಾಫಿ ಚೆಲ್ಲಿದ್ದೀರಾ, ಈ ಥರ ಎಲ್ಲ ಮಾಡ್ರೆ ನನಗೆ ಇಷ್ಟ ಆಗಲ್ಲ ಅಂತ ನಿಮಗೆ ಗೊತ್ತಾಗಲ್ವಾ ಅಂತ ಹೇಳ್ತಾನೆ. ಆಗ ಆರ್ಯ ತಾಯಿ ಹೇಳ್ತಾಳೆ, ಹೌದಾ ನಂಗೆ ಗೊತ್ತಿಲ್ಲ ಕಣೋ, ಏನೂ ಆಗಲ್ಲ ಬಿಡು, ಇಲ್ಲೆಲ್ಲ ನಡೆಯುತ್ತೆ ಅಂತ ಹೇಳ್ತಾಳೆ. ನನಗಿಷ್ಟ ಆಗಲ್ಲಮ್ಮ, ಇಲ್ಲೇ ಎಲ್ಲರ ಸೈಡಲ್ಲಿ ಜೆರಾಕ್ಸ್ ಅಂಗಡಿ ಹತ್ರ ಗಾಡಿ ನಿಲ್ಲಿಸಿ ನೀವು ಹೋಗಿರಿ, ನಾನು ನನ್ನ ಫ್ರೆಂಡನ್ನ ಕರ್ಕೊಂಡು ನಾನು ಆಮೇಲೆ ರೀಚ್ ಆಗ್ತೀನಿ, ಆಲ್ರೆಡಿ ಚಂದು ತಂದೆ ತಾಯಿ ಎಲ್ಲ ವೇಟ್ ಮಾಡ್ತಾ ಇರ್ತಾರೆ ಅಂತ ಹೇಳಿ ಸೈಡಲ್ಲಿ ಗಾಡಿನ ಸ್ಟಾಪ್ ಮಾಡ್ಕೋತಾನೆ. ಈ ಕಡೆ chandana ತಂದೆ ಆ ಫೈಲ್ನ ತೊಗೊಂಬಂದು ಚಂದು ಸೈನ್ ಹಾಕು ಅಂತ ಹೇಳ್ತಾನೆ. chandana ಅಪ್ಪ ನಾನು ಹಾಕಲ್ಲ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಕೋಪ ಬಂದು chandana ಅವ್ರ ತಂದೆ ಮಹಾಬಲ ಗದ್ರಾಕ್ಬಿಡ್ತಾನೆ. ಆಗ ದಾಸ್ ಹೇಳ್ತಾನೆ, ಚಂದು ಏನಿದೆಲ್ಲ ಹಠ ಮಾಡೋದು, ಸುಮ್ಮನೆ ಸೈನ್ ಹಾಕು ಅಂತ ಹೇಳ್ತಾನೆ. ಆಗ chandana ವಾದ ಮಾಡೋಕ್ಕೆ ಶುರು ಮಾಡ್ತಾಳೆ, ಇಲ್ಲ ನಾನು ಹಾಕಲ್ಲ ಅಂತ. ಆಗ ಚಂದು ತಂದೆಗೆ ಇನ್ನೂ ಕೋಪ ಬರುತ್ತೆ. ಆಗ ದಾಕ್ಷಾಯಣಿ ಕಡೆಗೆ ನೋಡ್ತಾರೆ. ಆಗ ಚಂದು ತಾಯಿ ಹೇಳ್ತಾಳೆ, ಏನೇ ನಿನ್ನ ಹಠ, ಸುಮ್ಮನೆ ಸೈನ್ ಮಾಡಿ, ಇಲ್ಲೆಲ್ಲ ನೋಡಿದವ್ರು ಏನು ತಿಳ್ಕೊನಲ್ಲ, ಸುಮ್ಮನೆ ಸೈನ್ ಮಾಡು ಅಂತ ಗದರಾಕ್ತಾಳೆ. ಈ ಕಡೆ ನೋಡಿದರೆ ಮುತ್ತು ಯೋಚನೆ ಮಾಡ್ಕೊಂಡು ಕೂತಿರ್ತಾನೆ, ಹೇಗಪ್ಪ ಇವರು ಈ ಥರ ಮಾಡ್ತಾ ಇದ್ದಾರಲ್ಲ, ಕಿಡ್ನಾಪ್ ಮಾಡೋಕ್ಕೆ ಇಳಿದ್ಬಿಟ್ಟಿದಾರಲ್ಲ ಅಂತ ಯೋಚನೆ ಮಾಡ್ತಾ ಇರಬೇಕಾದ್ರೆ, ಹಾಂ ಇದೇ ಸರಿಯಾದ ಟೈಮು, ಆರ್ಯ ಬರ್ತಾ ಇದ್ದಾನೆ, ಅವನ್ನ ಕಿಡ್ನಾಪ್ ಮಾಡೋಣ ಅಂತ ಮಾತಾಡ್ತಾ ಇರ್ತಾರೆ ಮಹಿ ಹಾಗೆ ಕಂಟಿ. ಆಗ ನನ್ನ ಎಡಗಣ್ಣು ಒದರ್ತಾ ಇದೆ, ಬೇಡ ಕಣ್ರೋ ಅಂತ ಮುತ್ತು ಹೇಳ್ತಾನೆ. ಅಷ್ಟರಲ್ಲಿ harischandra ಕಾಲ್ ಮಾಡ್ತಾನೆ, ಏನ್ರೋ ಆಯ್ತೇನ್ರೋ ಕೆಲಸ ಅಂತ ಕೇಳಿದಾಗ ಆಗ ಹರಿ ಹೇಳ್ತಾನೆ, ಇಲ್ಲಿಗೆ ಬರೋಕ್ಕೆ ಹೋಗಬೇಡಿ, ಯಾರೋ ದೊಡ್ಡ ಮನುಷ್ಯರು ಬರ್ತಾರಂತೆ, ಹಾಗಾಗಿ ಪೊಲೀಸ್ ಸೆಕ್ಯೂರಿಟಿ ಗಾರ್ಡ್ ಎಲ್ಲ ಇದ್ದಾರೆ, ಸುಮ್ಮನೆ ಹಿಡ್ದಾಕ್ಬಿಡ್ತಾರೆ, ಸುಮ್ಮನೆ ರಿಸ್ಕ್ ಬರುತ್ತೆ ಅಂತ ಹೇಳ್ತಾನೆ. ಹೌದಾ, ಹಾಗಾದರೆ ಬಿಡು ಅಂತ ಕಂಟಿ ಹೇಳ್ತಾನೆ. ಆಮೇಲೆ ಕಂಟಿ ಹೇಳ್ತಾನೆ, ಇಲ್ಲೇ ಎದುರುಗಡೆ ಅವನಿದ್ದಾನೆ, ಇದೇ ಒಳ್ಳೆ ಚಾನ್ಸ್, ಅವ್ನು ಹಿಡ್ದಾಕ್ಬಿಡ್ತೀವಿ ಬಿಡು ಅಂತ ಹೇಳ್ತಾ ಇರ್ತಾನೆ. ಈ ಕಡೆ ನೋಡಿದ್ರೆ chandana ಸೈನ್ ಮಾಡು ಅಂತ ಹೇಳಿ ತುಂಬ ಒತ್ತಾಯಿಸ್ತಾ ಇರ್ತಾರೆ ಅವ್ರ ತಂದೆ ತಾಯಿ. ಅಷ್ಟರಲ್ಲಿ ಹೊರಗಡೆಯಿಂದ harischandra ನೋಡ್ತಾ ಇರ್ತಾನೆ. ಈ ಕಡೆ ದಾಸ್ ಹೇಳ್ತಾ ಇರ್ತಾನೆ, ಚಂದು ನೋಡಮ್ಮ ಹಾಗೆಲ್ಲ ಮಾಡಬೇಡ, ನೀನು ಸೈನ್ ಹಾಕು ಅಂತ ಹೇಳ್ತಾ ಇರ್ತಾನೆ. ಈ ಕಡೆ ನೋಡಿದರೆ ಹರಿ ಮತ್ತೆ ಫೋನ್ ಮಾಡಿ ತಲೆ ತಿಂತಾ ಇರ್ತಾನೆ, ಎಲ್ಲಿದ್ದೀರೋ ಬಂದ್ರಾ ಅಂತ ಕೇಳಿದಾಗ, ನೀ ಸುಮ್ಮನೆ ಇರೋ, ನೀನೇನೋ ನೀನು ಒಳ್ಳೆ ಕೆಲಸ ಆಗೋ ಹೊತ್ತಿನಲ್ಲಿ ಫೋನ್ ಮಾಡಿ ತಲೆ ತಿಂತೀಯಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಹರಿ ಹೇಳ್ತಾನೆ, ಹೌದಾ, ಹಣ್ಣ ಅಥವಾ ಕಾಯ ಏನಾದರೂ ಮಾಡ್ಕೊಳ್ಳಿ, ಒಟ್ಟಿನಲ್ಲಿ ಇವತ್ತು ಆರ್ಯ ಇಲ್ಲಿಗೆ ಬರಬಾರ್ದು ಅಷ್ಟೇ ಅಂತ ಹೇಳ್ತಾನೆ. ಸರಿ ಆಯಿತು ಬರಲ್ಲ ಬಿಡು ಅಂತ ಕಂಟಿ ಹೇಳ್ತಾನೆ. ಅಲ್ಲಿಗೆ ಫೋನ್ ಕಟ್ ಮಾಡಿಬಿಡ್ತಾರೆ. ಈ ಕಡೆ ಎಷ್ಟು ಒತ್ತಾಯ ಮಾಡ್ತಾ ಇರ್ತಾರೆ ಚಂದನನಿಗೆ ಸೈನ್ ಹಾಕೋದಕ್ಕೋಸ್ಕರ. ಆಮೇಲೆ harischandra ಹೊರಗಡೆಯಿಂದ ಅವಳನ್ನ ಸನ್ನೆಯಲ್ಲಿ ಹೇಳ್ತಾ ಇರ್ತಾನೆ ಹಾಕಬೇಡ ಅಂತಂದು. ಈ ಕಡೆ ದಾಸ್ ಪೆನ್ನ ಕೊಡ್ತಾನೆ, ತಗೋ ನೀನು ಸೈನ್ ಹಾಕು ಅಂತೇಳಿ. ಚಂದು ಹೇಳ್ತಾಳೆ, ಅಪ್ಪ ಇದರಲ್ಲಿ ಆರ್ಯನೂ ಸೈನ್ ಮಾಡಬೇಕಲ್ವಾ ಅಂತ ಕೇಳಿದಾಗ ಹ್ಞೂ ಅಂತ ಚಂದು ತಂದೆ ಹೇಳ್ತಾರೆ, ಹಾಗಾದರೆ ಆರ್ಯ ಬಂದಮೇಲೆ ನಾನು ಸೈನ್ ಮಾಡ್ತೀನಿ ಅಂತ chandana ಹೇಳ್ತಾಳೆ. ಅದೇನು ಬೇಡ, ಅವ್ರು ಬಂದಮೇಲೆ ಅವ್ರು ಮಾಡ್ತಾರೆ, ಈಗ ನೀನು ಸೈನ್ ಮಾಡು ಅಂತ ಹೇಳ್ತಾರೆ. ಆಗ ಚಂದನನಿಗೆ ಗಾಬರಿ ಆಗೋಗುತ್ತೆ. ಇತ್ಲಾಗೆ chandana ತಾಯಿನೂ ಕೋಪದಲ್ಲಿ ಹೇಳ್ತಾಳೆ, ಸೈನ್ ಹಾಕಿ, ಒಂದು ಸೈನ್ ಹಾಕೋಕ್ಕೆ ಎಷ್ಟು ಹಠ ಮಾಡ್ತಾ ಇದೀಯ ನೀನು ಅಂತ ಹೇಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.